Hi bye me, how are you? ನನ್ನ ತಂಗಿ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಆಂಟಿ ಮನೆಯಿಂದ. ಬನ್ನಿ ಹೋಗೋಣ.
ಮಾಮ ಬಂದ.
ಅಚ್ಚು.
ಮಾಮ ಬಂದ.
ಎಲ್ಲ ಹೋಗಿದ್ರಿ ಇಷ್ಟು ದಿನ ನೀವು? ಹಾ? ಮದುವೆ ಗಂಡ ಹೆಣ್ಣು ಬರ್ತಾ ಇದ್ದಾರೆ. ಅವ್ರಿಗೆ ಈಗ ಅಡುಗೆ ತಯಾರಿ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ ಮತ್ತೆ ನಮ್ಮ ಅಕ್ಕ. ಐಶ್ವರ್ಯ ಮ್ಯಾಮ್ ತೋರಿಸಿ, ನಮ್ಮ ಐಶ್ವರ್ಯ ಮ್ಯಾಮ್ ತೋರಿಸಿ ಅಂತ. ಸೊ ಅದಕ್ಕೋಸ್ಕರ ಕರ್ಸಿದೀನಿ ನಿಮ್ಮ ಐಶ್ವರ್ಯ ಮ್ಯಾಮ್ನ ನೋಡ್ಕೊಳ್ಳಿ. ನೋಡಿದವ್ರು ತಪ್ಪು ತಿಳ್ಕೊಬಿಟ್ರ ಮೇಲೆ ಈ ಗಂಡಿಗೆ ಪಳ್ಳು ಅಂತ. ನೋಡಲ್ಲಿ ನಮ್ಮ ಅಕ್ಕ ಏನಂತಾಳೆ.
ಹಿಂಗೆ ಬರುತ್ತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಈಗ ನಾವು ನಮ್ಮ ಆಂಟಿ ಮನೆಗೆ ಹೊರ್ತಾ ಇದ್ದೀವಿ. ನಮ್ಮ ಐಶೋಕ್ಕೊಂದು ಮದುವೆ ಆಯ್ತಲ್ಲ, ಅವ್ರಿಗೆ ನಮ್ಮ ಆಂಟಿ ಊಟ ಇಡ್ಸ್ಕೊಂಡವ್ರೆ. ಅದಕ್ಕೋಸ್ಕರ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನಿಮ್ಮ ಮೈಸೂರಿಗೆ ಹೋಗಿ ಸಿಗ್ತೀನಿ ನಿಮಗೆ. ನಮ್ಮ ಆಂಟಿ ಮನೆ ಹತ್ರ ಬಂದ್ವಿ. ನಮ್ಮ ಮಮ್ಮಿ ಬಂದರು ಮೊದಲೇ. ನಾನು ಗಾಡಿ ಪಾರ್ಕ್ ಮಾಡಿಬಿಟ್ಟು ಈಗ ಬಂದೆ. ಹಾಯ್ ಬಾಯ್. ನಮ್ಮ ಅಕ್ಕ ಬಂದ ತಕ್ಷಣ ಆಗಲೇ ಕಟ್ಟಿಂಗು ಮಾಡಕ್ಕೆ ರೆಡಿ ಆಗ್ಬಿಟ್ಟವ್ರೆ. Hi mummy, how are you? ನನ್ನ ತಂಗಿ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಆಂಟಿ ಮನೆಯಿಂದ. ಬನ್ನಿ ಹೋಗೋಣ. ಬಂದೆ ನನ್ನ ತಂಗಿ ಮನೆ ಹತ್ರ. ಈಗ ನಮ್ಮ ಅಚ್ಚುನ ಮತ್ತು ನನ್ನ ತಂಗಿನ ಕರ್ಕೊಂಡು ಹೋಗ್ಬೇಕು.
ಎಲ್ಲ ಮಾಮ ಅಲ್ಲಿ, ಮಾಮ ಅಲ್ಲಿ, ಮಾಮ.
ಓಯ್ ಅಚ್ಚು.
ಅಲ್ಲಿ ಮಾಮ. ಏ ಇಲ್ಲಿ.
ಹೇಯ್.
ನೋಡ್ಕೊಂಡ್ ಹೋಗ್ತಾವ.
ಪಾಪ ಪಾಪ.
ಅಲ್ಲೆಲ್ಲ ನೋಡ್ಕೊಂಡ್.
ಅಚ್ಚು ಪಾಪ. ಆ? ಓಯ್.
ಕೇಳಿಸ್ತೈತಿ ಕಾಣಿ.
ಇಲ್ಲಿ.
ಯಾರಪ್ಪ ಅದು? ಮಾಮ.
ಅಚ್ಚು.
ಮಾಮ ಬಂದ.
ಅಚ್ಚು.
ಮಾಮ ಬಂದ.
ಎಲ್ಲ ಹೋಗಿದ್ರಿ ಇಷ್ಟು ದಿನ ನೀವು? ಎಲ್ಲೋಗಿತ್ತು ಪಾಪ? ಹಾ? ಅಯ್ಯೋ, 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 ಅಯ್ಯೋ. ಬಾ ಪಾಪ, ಎಲ್ಲೋಗಿದ್ದೆ ಪಾಪ? ಎಷ್ಟು ದಿನ ಮಾಮನ್ ಬಿಟ್ಬಿಟ್ಟು ನೀನು? ನನ್ನ ತಂಗಿನ ಕರ್ಕೊಂಡ್ ಬಂದೆ ನಮ್ಮ ಆಂಟಿ ಮನೆ ಹತ್ರ. ಓ, ನಮ್ಮ ಬ್ರೋ ಕೂಡ ಬಂದಿದ್ದಾರೆ ಆಗ್ಲೇ ಆಲ್ರೆಡಿ.
ಆಯ್ತು ಸುರಜ್ ಕಂಡ.
ಇನ್ನೇ ನಮ್ಗಿದೆ ಕೆಲಸ. ಮದುವೆ ಗಂಡ ಹೆಣ್ಣು ಬರ್ತಾ ಇದ್ದಾರೆ. ಅವ್ರಿಗೆ ಈಗ ಅಡುಗೆ ತಯಾರಿ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ ಮತ್ತೆ ನಮ್ಮ ಅಕ್ಕ. ಏನ್ ಹೇಳು ಮಮ್ಮಿ?
ಅದೇನು ಹೇಳು, ಏನೋ ಹೇಳ್ತಿದ್ದಲ್ಲ.
ಬೇಗ ಮದ್ವೆ ಆಗು ಕೀರ್ತಿ ನೀನು ಅಂತ.
ಹೌದಾ? ಹುಡುಗಿ ನೋಡಿ ನೀವು, ಹುಡುಗಿ ನೋಡ್ದೇನೆ ಮದುವೆ ಆಗು ಮದುವೆ ಆಗು ಅಂದ್ರೆ, ಆ ಮಮ್ಮಿ ಹುಡುಗಿ ನೋಡ್ದೇನೆ ಮದುವೆ ಆಗು ಮದುವೆ ಆಗು ಅಂದ್ರೆ ಹೆಂಗೆ?
ಹುಡುಕಬೇಕು ನೀನು.
ಅಯ್ಯೋ, ನಾವು ಹುಡ್ಕೊಂಗಿದ್ರೆ ಯಾಕೆ ನಿಮ್ ನೋಡಿ ಅಂತಿದ್ದು ಅಲ್ವಾ ಮಮ್ಮಿ? ಹಾ, ನಿನ್ ತಂಗಿ ಬೇಗ ಮದುವೆ ಆಗು ಅಂತ ಅಂದು, ಹುಡುಕು ಅಂತ ಅಂದು, ಅದಕ್ಕೆ ಹೇಳ್ದೆ ನಾವು ಹುಡ್ಕೊಂಗಿದ್ರೆ ಯಾಕೆ ನಿನ್ನ ಹುಡುಕಿ ಅಂತಿದ್ದೆ ಅಂತ. ನಾನು ಮತ್ತೆ ರಾಘು ಮತ್ತೆ ನಮ್ಮ ಭಾವ ವಾಕಿಂಗ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಗೈಸ್, ವಾಕಿಂಗ್ ಹೋಗಿದ್ದು ಬಂದ್ವಿ. ನಾನ್ ವೆಜ್ ತಿಂದು 48 ದಿನ ಆಗಿತ್ತಲ್ಲ, ಅದಕ್ಕೆ ಲೈಟಾಗಿ ಕಬಾಬ್ ಕಟ್ಕೊಂಬಂದಿದ್ದೀನಿ. ನಾವು ಅಲ್ಲೇ ತಿಂದ್ವಿ, ಮನೆಗೆ ತಗೊಂಬಂದಿದ್ದೀನಿ, ಇಲ್ಲಿರೋರು ತಿನ್ನಲಿ ಅಂತ. ಆಂಟಿ
ಏನಪ್ಪ?
ಕಬಾಬ್ ತಗೊಂಬಂದಿದ್ದೀನಿ.
ಏನಿವತ್ತು?
ಏನಿವತ್ತು?
ನಾನು ಸಿಹಿ ಅಡುಗೆ ಮಾಡಿದ್ನಲ್ಲ.
ನೀ ಸಿಹಿ ಅಡುಗೆ ಮಾಡಿದೆ ಅಂದ್ಬಿಟ್ಟು ನಾನು ನಾನ್ ವೆಜ್ ತಂದಿದ್ದೀನಿ.
ಹಾಯ್ ಮಾಡು ಮಾಮಂಗ.
ಹಾಯ್ ಗೈಸ್, ನಮ್ಮ ಅಕ್ಕ ಮತ್ತು ಭಾವ ಬಂದು ಕೆಳಗಡೆ ಇದ್ದಾರೆ, ಈಗ ಬರ್ತಾರೆ ಮೇಲೀಗ. ಬನ್ನಿ ಬನ್ನಿ ಗೈಸ್, ಬಂದರು ನಮ್ಮ ಭಾವ ಮತ್ತೆ ನಮ್ಮ ಅಕ್ಕ. ಕೇಳ್ತಿದ್ರಲ್ಲ ನಮ್ಮ ಐಶ್ವರ್ಯ ಮ್ಯಾಮ್ ತೋರಿಸಿ, ನಮ್ಮ ಐಶ್ವರ್ಯ ಮ್ಯಾಮ್ ತೋರಿಸಿ ಅಂತ, ಸೊ ಅದಕ್ಕೋಸ್ಕರ ಕರ್ಸಿದೀನಿ. ನಿಮ್ಮ ಐಶ್ವರ್ಯ ಮ್ಯಾಮ್ನ ನೋಡ್ಕೊಳ್ಳಿ. ನನ್ನ ಫಾಲೋವರ್ಸು ಕೇಳ್ತಿದ್ರು, ಸಬ್ಸ್ಕ್ರೈಬರ್ಸು, ನಮ್ಮ ಐಶ್ವರ್ಯ ಮ್ಯಾಮ್ ತೋರಿಸಿ, ನಮ್ಮ ಐಶ್ವರ್ಯ ಮ್ಯಾಮ್ ತೋರಿಸಿ ಅಂತ. ಅದಕ್ಕೆ ನಿನ್ನ ಸ್ಪೆಷಲ್ ಆಗಿ ಅವ್ರಿಗೋಸ್ಕರ ವಿಡಿಯೋ ಮಾಡಾಕ್ತಾ ಇದೀವಿ.
ನೋಡು ಮರಿಯಪ್ಪ ಇದ್ರವ್ರ, ಸೆಂಟ್ ಜಾನ್ಸ್ ಅವರ.
ಚಿಕ್ಕಪ್ಪ ತೋರಿಸ್ತೀನಿ ನಿಮ್ಮ ಮೇಲೆಗೆ ಹಾಕೋದು ನೋಡಿ. ಅಲ್ಲಿ ಕೋಸಂಬರಿ ಹಾಕೋರೆ, ಈಗ ನಮ್ಮ ಮಮ್ಮಿ ಹೆಸರು ಬೇಳೆ ಹಾಕ್ತದೆ, ಉಪ್ಪಿನಕಾಯಿನೂ ಹಾಕೋರೆ. ನಾನು ಕೋಸಂಬರಿ ಹೆಸರು ಬೇಳೆ ಎರಡೂ ಹಾಕ್ಸ್ಕೊಂಡಿಲ್ಲ. ಆಂಟಿ ಇನ್ನೇನೇನು ಮಾಡಿದೆ ತಗೋಬ ಆಂಟಿ.
ಬರ್ತದೆ ಬರ್ತಾವೆ ಇನ್ನು ನೆಕ್ಸ್ಟ್.
ಒಬ್ಬಿಟ್ ಅಕ್ಕ ಕೆಂಬ್ಲು ಕನಕ ನಂಗೆ.
ತಿನ್ನಪ್ಪ, ಏನಾಗಲ್ಲ. ಏಯ್, ತುಪ್ಪ ಹಾಕೊಂಡು ತಿನ್ನು.
ಚಿಕ್ಕಪ್ಪ 48 ದಿನಗಳ ವ್ರತ ಮುಗೀತಲ್ಲ, ಅದಕ್ಕೋಸ್ಕರ ತಿಂದಿದ್ದು.
ಅದಕ್ಕೆ ಕೆಮ್ಮ ಜಾಸ್ತಿ ಆಗಲ್ವಾ?
ಇಲ್ಲ ಚಿಕ್ಕಪ್ಪ.
ಅದೇ ನಮ್ಗೆ ಇಷ್ಟವಾಗಿತ್ತಿದ್ರೆ ಕೆಮ್ಮು ಬರಲ್ಲ.
ಇಲ್ಲ, ಅವೆಲ್ಲ ಅಂಟೋದು ಇಲ್ಲ, ನಮ್ಗೆ ಇಷ್ಟವಾಗಿರುತ್ತೆ ನಮ್ಮ ಮಮ್ಮಿ.
ಬಜ್ಜಿ ಕಣ.
ಬಜ್ಜಿ ಯಾಕು ಮಮ್ಮಿ?
ನಿನ್ನ ದೈವಭಕ್ತಿ ಮೆಚ್ಚಬೇಕಣ 48 ದಿನಗಳ ಕಾಲ.
ಹಾ.
ಅಪ್ಪ 48 ದಿನ ತಿನ್ನಲ್ಲ ತಿನ್ನಲ್ಲ ಅಂತ ದಿನ ನೆನೆಸ್ಕೊತಾ ಇದ್ದ.
ಇಲ್ಲ ದೊಡ್ಡಪ್ಪ, ದಿನ ಇಲ್ಲ ಬೇಡ, ತುಪ್ಪ ಬೇಡಕ್ಕ. ದಿನ ನೆನ್ಸ್ಕೊಂಡಿಲ್ಲ ದೊಡ್ಡಪ್ಪ. ಈಗ ನಾನು ಈಗ ಒಂದ್ ಸ್ವಲ್ಪ ದಿನದಿಂದ ಯಾಕೋ ಜಾಸ್ತಿ ನೆನಪಾಗ್ಬಿಟ್ಟಿದೆ.
ಹೌದಾ?
ಹಾ, ಲಾಸ್ಟ್ ಲಾಸ್ಟ್ ಎಂಡಿಂಗ್ ಅಲ್ಲಿ ಮುಗಿತಾ ಮುಗಿತಾ ನೆನಪಾಗ್ಬಿಟ್ಟೈತೆ ಜಾಸ್ತಿ.
ಇದು ಕೀರ್ತಿ, ವಾಯ್ಸ್ ಕಾಲ್ ಮಾಡು.
ಹೇಳಿ ದೊಡ್ಡಪ್ಪ. ಏನ್ ವಯಸ್ಕಲ್?
ಈ ದಿನ ನಾವು ಇಲ್ಲೆಲ್ಲ ಹಿಂಗೆ ನಮ್ಮ ಚಿಕ್ಕಪ್ಪರ ಮನೆಗೆಲ್ಲ ಬಂದು.
ಅದೆಲ್ಲ ಮಾಡ್ಕೊಂಡಿದೀನಿ.
ಆಮೇಲೆ ಏನ್ ಮಾಡ್ತೀಯಾ?
ಇಲ್ಲ ದೊಡ್ಡಪ್ಪ, ಅದೆಲ್ಲ ನಾಗ್ಲೇ ಮಾಡ್ಕೊಂಡಿದೀನಿ ವಿಡಿಯೋ.
ಮಾಡ್ಬೇಕದ್ನ.
ಫಸ್ಟ್ ಡೈಲಾಗ್ ಮುಗ್ದೋಗಿರುತ್ತೆ.
ಮಾಡಿರ್ತಾನೆ ಅಲ್ವಾ? ಮದ್ ಮಧ್ಯೆ ಏನ್ ಸೇರ್ಸ್ಬೇಕು ಸೇರ್ಸ್ಕೊತಾನೆ.
ದೊಡ್ಡಪ್ಪ, ನಾನು ಲಾಗ್ ನೋಡಿಲ್ಲ ಅನ್ಸುತ್ತೆ ನೀವು.
ನೋಡೋರೆ.
ನೋಡಿದ್ದೀರಾ?
ಏನೋ ಇವನೇ ನೋಡಿರೋದು. ಹೋದ್ರೆ ನೀನ್ ಚಿಕ್ಕ ಚಿಕ್ಕವನ ಹೇಳ್ತಿರೋದು.
ಈಗ ಚಿಕ್ಕದೆಲ್ಲ ಯೂಟ್ಯೂಬ್ ಲಾಗು. ಯೂಟ್ಯೂಬಲ್ಲಿ ನೋಡಿಲ್ವಾ? ಯೂಟ್ಯೂಬಲ್ಲಿ ನೋಡಿಲ್ವಾ ನನ್ನ ವಿಡಿಯೋ?
ಅಪ್ಪ ನೋಡಿರೋದು ಯಾವ್ದು? ಐಸದ ಎಂಗೇಜ್ಮೆಂಟ್.
ಹಾ?
ಐಸದ ಎಂಗೇಜ್ಮೆಂಟ್.
ಹಾ.
ಆಮೇಲೆ ನೀ ಮದುವೆ ಆಗುವಾಗ ಮಾಡಿದಲ್ಲ ನಾವು.
ಹಾ.
ಈಗ ಮೊನ್ನೆ ನೀನು I guys, ನಾವೆಲ್ಲ ಈಗ ಫ್ರೆಂಡ್ ಜೊತೆಯಲ್ಲಿ ಮದ್ವೆ ತಳಪ.
ನೋಡೈತೆ. ಇನ್ ಬಿಡು ಬಿಡು, ಹಂಗೆ ನೋಡ್ತಾ ಇರ್ತಾನೆ.
ಹಾಯ್ ಗೈಸ್, ನಾನು ಇದನ್ನು ಅದನ್ನು ಬಿಟ್ಟು ಬಾಕಿ ಎಲ್ಲ ಹಾಕ್ತಾ ಇದ್ದೀನಿ. ಇಲ್ಲಿ ಯಾಕೆ?
ಗೊತ್ತಾ?
ಗೈಸ್, ನಾವೆಲ್ಲ
ಮಾತಾಡ್ತಾ ಇರೋದು ಅಷ್ಟೇ, ಮಲಿಕತ್ತೆ ಇರೋದಲ್ಲ, ಮಾತಾಡ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ, ಸುಳ್ಳು ಸುಳ್ಳು. ಟೆರಸ್ ಮೇಲ್ಗಡೆ ತಣ್ಣಗಾಯ್ತದೆ ಅಂತ ನಮ್ಮ ಆಂಟಿ, ನಮ್ಮ ಮಮ್ಮಿ, ನಮ್ಮ ಅಕ್ಕ, ನಮ್ಮ ರಾಘು, ಇಲ್ಲೊಂದು ಪಳ್ಳು, ನಮ್ಮ ಬಾವ ಎಲ್ಲ ಇಲ್ಲೇ ಮನಿಕತೆ. ನಮ್ಮ ಅಜ್ಜಿ ಫುಲ್ಲು ಹೌಸ್ಫುಲ್ ಆಗಿ ತಲೆ ತುಂಬ ಹೊತ್ಕೊಂಡ್ ಮನಿಕೊಬಿಟ್ಟವ್ರೆ. ಸಾತೂರಮ್ಮ, ಸಾತೂರಮ್ಮ ಮಾತಾಡಲ್ಲ ಅಂತ ನಮ್ಮ ಅಜ್ಜಿ.
ಕಾಮಿಡಿಗೆ. ಕೀರ್ತಿ.
ಓ, ನಮ್ಮ ಚಿಕ್ಕಪ್ಪನು ಬರ್ತಾ ಇದಾರೆ ಕಂಪ್ನಿ ಕೊಡಕ್ಕೆ.
ಡಿಸ್ಟರ್ಬ್ ಆಯ್ತದೆ ಒಳಗೆ ಮನಿಕಂದ್ರೆ.
ಅಲ್ಲೇನು 500 ಜನ ಇದ್ದಾರಲ್ಲಿ ಒಳಗೆ.
ಎಲ್ಲಾರು ಮನಿ.
ಮಮ್ಮಿ, ಸುಳ್ಳು ಹೇಳಕ್ ನೀನೇ ಆಗ್ಬೇಕು ಸುಳ್ಳು ಹೇಳಕ್ಕೆ.
ಸುಳ್ಳು, ನಾನು ನಿಜವಾಗ್ಲೂ ಸುಳ್ಳು ಹೇಳಲ್ಲ.
ಹಾಯ್. ಬಾಯ್ ಗೈಸ್, ಬೆಳಗ್ಗೆ ಸಿಗ್ತೀನಿ. ಒತ್ತಾಯದ ಮೇರೆಗೆ, ನಮ್ಮ ಮಮ್ಮಿ ಒತ್ತಾಯದ ಮೇರೆಗೆ ವಿಡಿಯೋ ಮಾಡ್ತಾ ಇದ್ದೀರಿ. ಹುಷಾರಿರ್ಲಿಲ್ಲ ನನಗೆ, ಒಂದು ಸ್ವಲ್ಪ ಜ್ವರ ಬಂದಿತ್ತು. ಆದರೂ ನಮ್ಮ ಮಮ್ಮಿ ನನ್ನ ಮಗ ಯೂಟ್ಯೂಬ್ ವ್ಲಾಗ್ ನಿಲ್ಲಿಸ್ಬಿಡ್ತಾನೆ ಅಂತ ಮಿಕ್ಸಿಲಿ ಆಡಿಸ್ತಾನೆ ನಾನು ಮಮ್ಮಿ. ನಮ್ಮ ಆಂಟಿ ಇಲ್ಲಿ ನಾನ್ ವೆಜ್ ರೆಡಿ ಮಾಡ್ತಾವಳೆ, ನಮ್ಮ ಅಕ್ಕ ತರಕಾರಿ ಕಟ್ ಮಾಡ್ತಾವಳೆ, ನಮ್ಮ ಬಾವ ಪರಗಿನ ಕಟ್ ಮಾಡ್ತಾವ್ರೆ. ಹೌದು ಹೌದು, ಆಯ್ತು ಆಯ್ತು, ಸಾರಿ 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 ಸಾರಿ, ಏನಿಲ್ಲ ಏನಿಲ್ಲ, ಸಾರಿ ಸಾರಿ. ಹಾ, ಆಗಲ್ಲ, ಇಲ್ಲ ಕಟ್ ಮಾಡಲ್ಲ ಮಮ್ಮಿ, ಹಂಗೆ ಹಾಕ್ತೀನಿ.
ನಾನು ಮರ್ಯಾದೆ ಕೊಡ್ಲಿಲ್ಲ, ನಮ್ಮ ಆಂಟಿ ಬೈತು ಕೊಟ್ಟೆ ಅಂತ.
ಹಾ.
ಹೇಳ್ಬೇಕು.
ಇಲ್ಲ, ಇದು ಇದು ನಿಂಗೆ
ನಾನು ಮಾಡುವಾಗ ಎಲ್ರಿಗೂ ಮರ್ಯಾದೆ ಕೊಡೋದು ಬಿಟ್ಬಿಟ್ಟಿದೀನಿ. ಹಂಗಿರು ನಮ್ಮ ಆಂಟಿ ಬೈದ್ ಬಿಡ್ತು, ಹಂಗಾಗಿ ಆಂಟಿಗೋಸ್ಕರ ಮರ್ಯಾದೆ ಕೊಡ್ತಿದೀನಿ ಅಂತ ಹೇಳ್ಬೇಕು. ಆವಾಗ ಇವನೇ ಅವನ ಮರ್ಯಾದೆ ಕೊಡೋದು ಅಂತ ಎಲ್ರಿಗೂ ನಿನ್ ಬಗ್ಗೆ ನೀಟಾಗಿ ಗೊತ್ತಾಗಬೇಕು. ಒಂದ್ ನಾಲ್ಕು ವ್ಲಾಗ್ ನೋಡಿದ ತಕ್ಷಣ
ಹಂಗಾರೆ ಚಿಕ್ಕಪ್ಪ, ಹಂಗಾರೆ ಏನ್ ಚಿಕ್ಕಪ್ಪ, ನಾನು ಮರ್ಯಾದೆ ಕೊಡಲ್ಲ ಚಿಕ್ಕಪ್ಪ. ಮಿಸ್ ಆಗಿ ಒಂದೊಂದು ಟೈಮಲ್ಲಿ ಏನೋ ತಪ್ಪಾಗಿ ಬಂದ್ಬಿಡ್ತದೆ, ಏನೋ ಮಾಡಕ್ ಆಗಲ್ಲ. ವಾ ಮಮ್ಮಿ.
ನೀನ್ ದಬಾಯಿಸ್ಕೊಳ್ಳೋ ನನ್ ಮಕ್ಳೇ.
ನೋಡಿದವ್ರು ತಪ್ಪು ತಿಳ್ಕೊಬಿಟ್ರ ಮೇಲೆ ಈ ಗಂಡಿ ಪಳ್ಳು ಅಂತ. ನೋಡಲ್ಲಿ ನಮ್ಮ ಅಕ್ಕ ಏನ್ ಅಂತಾಳೆ.
ಬರುತ್ತಲ್ಲ, ಇದು ಸರಿ ಮಾಡು ಅಂತ ಮೆಸೇಜ್ ಮಾಡಿರ್ತಲ್ಲ.
ಹಿಂಗೆ ಬರುತ್ತೆ.
ಇಲ್ಲ ಇಲ್ಲ, ನೋವೇ ಚಾನ್ಸೇ ಇಲ್ಲ, ಕಟ್ ಮಾಡಲ್ಲ ಮಮ್ಮಿ. ಸ್ವೀಟ್ ಹಂಗೆ ಮಡಿಕೊಂಡಿಲ್ಲ ಮಮ್ಮಿ.
ಫ್ರೆಂಡ್ಸ್ ಪಪ್ಪ.
ಬೇಡ, ನಂಗೆ ಕೆಮ್ಮಲು ಜಾಸ್ತಿ ಆಗ್ಬಿಟ್ಟೈತೆ, ಬೇಡ ನಂಗೆ, ಬೇಡ ಬೇಡ, ಕೆಮ್ಮಲು ಜಾಸ್ತಿ ಆಗ್ಬಿಟ್ಟೈತೆ.
ನೋಡಿ ಫ್ರೆಂಡ್ಸ್, ಇದೆ.
ಬೇಡ ಮಮ್ಮಿ, ಸ್ವೀಟ್ ಜಾಸ್ತಿ ಆಗುತ್ತೆ, ಕೆಮ್ಮಲು ಜಾಸ್ತಿ ಆಗ್ಬಿಡುತ್ತೆ.
ಮಾತಿಗೆ ಮಮ್ಮಿ ಅಂತಂದ್ರೆ ಮಮ್ಮಿ ಕೊಟ್ಟೆ ತಿನ್ನಲ್ಲ.
ನೀವು ಕೊಟ್ರೆ ತಿಂದಿದ್ದು ಚಿಕ್ಕಪ್ಪ, ಮಮ್ಮಿ ಕೊಟ್ರೆ ತಿನ್ನಲ್ಲ.
ಫೋಕಸ್ ಮಾಡಿ ಆಂಟಿ, ಖಂಡಿಸ್ತೀವಿ.
ತುಂಬಾ ನಿದ್ದೆ ಮಾಡ್ತಾ ಇದ್ದಾವೆ, ಮೊಬೈಲ್ ಹಿಡ್ದಿದ್ದಾರೆ.
ನೋಡಿ ಎಷ್ಟು ಎಷ್ಟು ಅಗಾಧವಾಗಿ ನಿದ್ದೆ ಮಾಡ್ತಾರೆ ಇಲ್ಲೇ ಸಾಕ್ಷಿ.
ಎಷ್ಟು Happy birthday to you.
ಬಾ, ಬರ್ತೀರಾ ಬಾವಾ? ಅಯ್ಯ, ಎಕ್ಸ್ಪೀರಿಯನ್ಸ್ ಚೆನ್ನಾಗೈತೆ.
ಹಾ, ಇಲ್ಲೊಬ್ರು ಬಂದು.
ನೀವು ಬರ್ತೀರಾ ದೊಡ್ಡಪ್ಪ?
ಏನಂತ?
ಅಲ್ಲಿ ಹೋಗಿ ಕಲಿಸ್ಬಿಡಪ್ಪ, ಮಧ್ಯೆ ಬಿಟ್ಬಿಡಿ.
ನಿದ್ದೆ ಚೆನ್ನಾಗಿ ಬಂದಿತ್ತು, ರೆಕ್ವೆಸ್ಟ್ ಬಿಟ್ಟಿದ್ರೆ ಯಾರು?
ಹಾ, ಇಲ್ಲಿ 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 ಇಲ್ಲಿ. ಹಲೋ ಹಲೋ ಐಶು. ಭಾನುವಾರದ ಬಾಡೂಟ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Variety variety.
ಒಂದ್ ಸ್ವಲ್ಪ.
ಐಸು, ಮುದ್ದೆ ತಿನ್ನೋದು ಗೊತ್ತಾ?
ಗೊತ್ತು.
ಹೆಂಗೆ?
ತಗೋಬೇಕು.
ಹಾಂ, ನೀ ಬೋಟಿ ತಿನ್ನಲ್ಲ ಅಲ್ವಾ?
ಹೇಳ್ತಿ, ತಿಂತೀನಿ. ಹಂಗೆ ಅಗಿಬೇಕು.
ಅಗಿಬೇಕಲ್ಲ, ನುಂಗ್ಬೇಕು.
ಏನೋ ಒಂದು ಮಾಡ್ಬೇಕು.
ಸತೀಶ್ ಬಾಬಾ ವಿಡಿಯೋ ಮಾಡಿದ ತಕ್ಷಣ ತಲೆನೇ ಬಗ್ಸ್ಬಿಟ್ಟವ್ರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Bye guys.